ಇಲ್ಲಿ ಪ್ರಾರಂಭವಾಯಿತು ಶಿವಮೊಗ್ಗ ನಗರದಲ್ಲಿ. ಇದು ಅನೇಕ ಜನರ ಕನಸಾಗಿತ್ತು. ಮುಖ್ಯವಾಗಿ ನಮ್ಮ ಸತ್ಯನಾರಾಯಣ ಸ್ಟೇಡಿಯಂನಲ್ಲಿ ಹೀಗೇನೆ ಔಪಚಾರಿಕವಾಗಿ ಮಾತನಾಡ್ತಾ, ನಾವು ಏನಾದರೂ ಒಂದು ಯೋಜನೆಯನ್ನು ಮಾಡೋಣ, ಆ ಯೋಜನೆಯಿಂದ ಒಂದಿಷ್ಟು ಬಡ ಜನರಿಗೆ, ಹಸಿದವರಿಗೆ ಅನ್ನ ನೀಡ್ತಕ್ಕಂಥ ಈ ಯೋಜನೆ ಒಂದು ಒಳ್ಳೆಯ ಯೋಜನೆ ಆಗ್ಬೋದು ಅಂತ ಹೇಳಿ ಎಲ್ಲರೂ ನಾಲ್ಕಾರು ಸುತ್ತು ಕೂತ್ಕೊಂಡು ಮಾತನಾಡಿ, ಅದನ್ನು ಒಪ್ಕೊಂಡು ಯಾವ ರೀತಿಯಲ್ಲಿ ಆಗಬೇಕು ಅಂತ ಹೇಳಿ ಅದರ ರೂಪುರೇಷೆಗಳನ್ನು ತಯಾರು ಮಾಡಿಕೊಂಡು ಆನಂತರ ಅದನ್ನು ಜಾರಿಗೆ ತಂದದ್ದು ಸೆಪ್ಟೆಂಬರ್ ತಿಂಗಳಲ್ಲಿ. 53 ಆವೃತ್ತಿಗಳನ್ನು ಇದು ಕಂಡಿದೆ. ಈ 53 ಆವೃತ್ತಿಗಳು ನಮ್ಮ ಮನಸ್ಸಿಗೆ ತೃಪ್ತಿ ನೀಡಿದೆ. ಯಾಕೆಂದ್ರೆ ಅಲ್ಲಿ ಬಂದಂತಹ ಆ ಹಸಿದವರು ಹೇಳ್ತಕ್ಕಂಥ ಮಾತುಗಳು ಬಹಳ ಮುಖ್ಯ. ನಾವು ಆಯೋಜಕರು ಅಥವಾ ಪ್ರಾಯೋಜಕರು ಏನು ಹೇಳಿದ್ರು ಕೂಡ ಅದೆಲ್ಲ ಒಂದು ಕಡೆ ಔಚಿತ್ಯ ಅಂತೇಳಿ ಅನ್ಸ್ಕೊಳ್ಳಲ್ಲ. ಆದರೆ ಹಸಿದವರು ಮಾತಾಡ್ತಕ್ಕಂಥ ರೀತಿ, ಅವರು ಕೊಟ್ಟಂಥ ಅಭಿಪ್ರಾಯ ಏನಿದೆ, ಅದು ನಮಗೆ ಸಂತೃಪ್ತಿಯನ್ನು ಮೂಡಿಸಿದೆ. ಎಷ್ಟೋ ಜನ ತಮ್ಮ ನೆನಪಿಗೆ ಅಲ್ಲಿ ಬಂದು ನಮ್ಮಗಳ ಬಳಿ, ನಮ್ಮ ಮುರಳಿಯವರ ಹತ್ರ 100 ರೂಪಾಯಿ, 500 ರೂಪಾಯಿ, 200 ರೂಪಾಯಿ ಕೊಡ್ತಾನೆ ಇದ್ದಾರೆ ನಿರಂತರವಾಗಿ. ಅವ್ರು ಯಾರಿಗೂ ನಾವು ಹಣ ಕೇಳಲಿಲ್ಲ. ಆದ್ರೆ ಊಟ ಮಾಡಿ ಆನಂತರ ತೃಪ್ತಿಯಾದ ನಂತರ ಅವ್ರು 100 ರೂಪಾಯಿ, 500 ರೂಪಾಯಿ ಕೊಟ್ಟು, ನಂದು ಇರಲಿ, ನಾನು ಹಣ ಇಲ್ಲ ಅಂತ ಹೇಳಿ ಇಲ್ಲಿ ಊಟಕ್ಕೆ ಬರಲಿಲ್ಲ, ಆದ್ರೆ ಎಲ್ಲೋ ಒಂದ್ ಕಡೆ ಇಲ್ಲಿ ಊಟ ಚೆನ್ನಾಗಿದೆ ಅಂತಕ್ಕಂಥ ಒಂದು ರಿಪೋರ್ಟ್ ನಿರಂತರವಾಗಿ ನಮಗೆ ಸಿಗ್ತಾ ಇದೆ, ಹಾಗಾಗಿ ಇಲ್ಲಿ ಊಟಕ್ಕೆ ಬಂದಿದ್ದೇವೆ, ನನ್ನಿಂದ ನಾಲ್ಕು ಜನಕ್ಕೆ ಊಟ ಆಗಲಿ ಅಂತ ಹೇಳಿ ಆ ಕ್ಯೂನಲ್ಲಿ ನಿಂತ್ಕೊಂಡು ಬಂದಂತಹ ಬಡವರು ಕೂಡ 100 ರೂಪಾಯಿ, 500 ರೂಪಾಯಿ ಕೊಟ್ಟಂತಹ ಹತ್ತಾರು ಉದಾಹರಣೆಗಳಿದೆ. ಅವರೆಲ್ಲರಿಗೂ ಕೂಡ ಸ್ಥಳದಲ್ಲೇ ರಶೀದಿಯನ್ನು ಕೊಟ್ಕೊಂಡು ಆ ಸಂತೃಪ್ತಿಯನ್ನು ನಾವು ಪಡ್ಕೊಂಡಿದ್ದೇವೆ. ಬಹಳ ಅಚ್ಚುಕಟ್ಟಾಗಿ ಮತ್ತು ಹೈಜಿನಿಕ್ ಅಂತೀವಿ. ಇವತ್ತು ಹೈಜೀನ್ ಬಹಳ ಇಂಪಾರ್ಟೆಂಟ್. ಒಂದು ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅಲ್ಲಿ ಮಾಡಬೇಕಾದ್ರೆ ಎಲ್ಲವೂ ಕೂಡ ಶುಚಿತ್ವವನ್ನು ಕಾಪಾಡ್ಕೊಳ್ಬೇಕು. ಆ ಡಾಕ್ಟರ್ ಎರಡು ಮೂರು ಸರಿ ಬಂದಿದ್ದಾರೆ, MS. ಅಲ್ಲಿ ಮೆಡಿಕಲ್ ಸೂಪರಿಂಟೆಂಡೆಂಟ್ ಏನಿದ್ದಾರೆ, ಎರಡು ಮೂರು ಸರಿ ಹಾಗೇನೆ ಬಂದಿದ್ದಾರೆ. ನಾವು ಕರೆದಾಗ ಬರೋದು ಬೇರೆ, ಅವರಾಗೆ ಬರ್ತಕ್ಕಂಥದ್ದು ಬೇರೆ. ಅಲ್ಲಿ ಬಂದು ನಿಂತ್ಕೊಂಡು ನೋಡಿ, ಅಭಿಪ್ರಾಯವನ್ನು ಕೇಳ್ಬಿಟ್ಟು ಯಾವ ರೀತಿ ಮಾಡ್ತಾ ಇದ್ದಾರೆ, ಹೇಗೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ತುಂಬ ಹೃದಯದಿಂದ ಅವರು ಎಲ್ಲಾ ರೀತಿಯಲ್ಲೂ ಕೂಡ ಶ್ಲಾಘನೆಯನ್ನು ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಸರ್, ನಮಗೂ ಕೂಡ ಸಹಕಾರ ಕೊಡಿ ಅಂತೇಳಿ ಒಂದ್ಸರಿ ಫೋನ್ ಮಾಡಿದ್ರು. ಒಂದು 100 ಜನಕ್ಕೆ ಮಕ್ಕಳಿಗೆ ಹೃದಯ ತಪಾಸಣೆ ಶಿಬಿರನ ಇಟ್ಕೊಂಡಿದ್ದೀವಿ, ದಯಮಾಡಿ ಇಲ್ಲಿಗೂ ಕೂಡ ಒಂದು ಊಟದ ವ್ಯವಸ್ಥೆ ಮಾಡಿಕೊಡಿ ಸರ್, ಯಾಕಂದ್ರೆ ನಾನು ಅವತ್ತು ಬಂದು ನೋಡಿದೆ, ಬಹಳ ಶಿಸ್ತಿನಿಂದ ಮತ್ತು ಬಹಳ ಶುಚಿತ್ವ ಇರ್ತಕ್ಕಂಥ ಅಡುಗೆಯನ್ನು ತಾವು ಬಳಸ್ತಾ ಇದ್ದೀರಿ, ಸ್ವಾದಿಷ್ಟಕರವಾದಂಥ ಅಡುಗೆಯನ್ನು ಅಂತ ಹೇಳಿದ್ರು. ಪ್ರಭಾಕರ್ ಸರ್ ಫೋನ್ ಮಾಡಿದೆ, ಒಂದೇ ದಿವಸ, ಹಿಂದಿನ ದಿವಸ ಫೋನ್ ಮಾಡಿದ್ದು, ಮರು ದಿವಸ ಬೆಳಗ್ಗೆ ಅಲ್ಲಿ ಸುಮಾರು 120ರಿಂದ 140 ಜನಕ್ಕೆ ಆಗುವಷ್ಟು ಅವ್ರಿಗೆ ಏನ್ ಬೇಕು ಆ ಬಾತು, ಅನ್ನ, ಸಾರು ಎಲ್ಲ ವ್ಯವಸ್ಥೆ ಆಯಿತು. ಬಹಳ ಸಂತೋಷ ಆಯ್ತು. ಯಾಕಂದ್ರೆ ಒಂದು ಹಿಂದಿನ ದಿವಸ ಡಾಕ್ಟರ್ನ ಕೇಳಿದ್ದು ಹೌದು, ಅವ್ರ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಅಷ್ಟು ಸುಲಭ ಅಲ್ಲ. ನಮ್ದಾದ್ರೂ ಒಂದು ಸ್ಟ್ರೀಮ್ ಲೈನ್ ಆಗಿದೆ. ಬುಧವಾರ ಶುಕ್ರವಾರ ಅಂತ ಹೇಳಿ ಒಂದು ಸಮಯ ಕೊಟ್ಟಿದ್ದೇವೆ ಪ್ರಭಾಕರ್ಗೆ. ಅಲ್ಲಿಗೊಂದು ಅವ್ರದ್ದೇ ಆದಂಥ ಟೀಮ್ ಇದೆ, ಅವರು ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ, ಆ ಟೀಮ್ ಮುಖಾಂತರ ಬರುತ್ತೆ. ಹಿಂದಿನ ದಿವಸ ಹೇಳಿದ ಕೂಡಲೇ ಅಲ್ಲಿಗೆ ಮರುದಿವಸ ಬೆಳಗ್ಗೆ 140 ಜನಕ್ಕೆ ಒಂದು ಒಳ್ಳೆ ಆ ಮಕ್ಕಳಿಗೆ ಬಂದಂಥ ತಪಾಸಣೆ ಬಂದಂಥ ಮಕ್ಕಳಿಗೆ ಅವತ್ತು ಭೋಜನದ ವ್ಯವಸ್ಥೆ ಆಯಿತು. ನಾನು ಸಂತೋಷ ಪಟ್ಟೆ. ಯಾಕಂದ್ರೆ ಆ ವಿಸ್ತಾರ ಯಾವ ರೂಪದಲ್ಲಿ ಅಂತ ಹೇಳಿ ಗೊತ್ತಾಗಲ್ಲ. ಇವತ್ತು ಈ ರೂಪದಲ್ಲಿ ಇರ್ಬೋದು, ನಾಳೆ ಇನ್ಯಾವುದೋ ಒಂದು ಕಾರ್ಯಕ್ರಮಕ್ಕೆ ನಾವು ಸ್ಪಂದಿಸ್ಬೋದು, ಇನ್ಯಾವುದೋ ಒಂದು ದೊಡ್ಡ ಯೋಜನೆಗೆ ನಾವು ಸ್ಪಂದಿಸ್ಬೋದು. ಹಾಗೆಯೇ ಅದು ರೆಸಿಪ್ರೋಕಲ್ ಕೂಡ ಆಗಿರುತ್ತೆ. ನಾವು ಎಷ್ಟು ಮಟ್ಟಿಗೆ ಅದಕ್ಕೆ ಸ್ಪಂದಿಸ್ತೇವೆ ಅಷ್ಟು ಮಟ್ಟಿಗೆ ಅದು ನಮಗೆ ವಾಪಸ್ ಬರುತ್ತೆ. ಯಾವಾಗಲೂ ಅಷ್ಟೇ, ನಾವೇನನ್ನು ಬಯಸಬಾರ್ದು, ನಿಸ್ವಾರ್ಥವಾಗಿ ಏನು ಸೇವೆಯನ್ನು ಮಾಡ್ತೇವೆ ಆ ಕಡೆಯಿಂದ ಸಂಪೂರ್ಣವಾಗಿ ನಮಗೆ ಬಂದು ನಮ್ಮ ಬುಟ್ಟಿಯನ್ನು ತುಂಬುತ್ತದೆ ಅಂತ ಹೇಳಿ ನಾವೆಲ್ಲರೂ ಕೇಳಿದ್ದೇವೆ. ತಾಯಿ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಅವ್ರು ಯಾರಿಗೂ ಏನನ್ನೂ ಕೇಳೋಲ್ಲ ಹೊರನಾಡಿನಲ್ಲಿ. ಆದ್ರೆ 365 ದಿವಸನೂ ಕೂಡ ಹೊರನಾಡಿನಲ್ಲಿ ಆ ಅಕ್ಕಿ ಪತ್ತಾಸ್ ಅಂತ ಏನ್ ಕರಿತೀವಿ ಆ ಡಬ್ಬಿ ತುಂಬಿರ್ತದೆ. ಎಲ್ಲಿಂದ ಬರುತ್ತೆ ಅಕ್ಕಿ, ಎಲ್ಲಿಂದ ಬರುತ್ತೆ ಸಾಂಬಾರು ಪದಾರ್ಥಗಳು, ಇದು ಯಾವುದು ಗೊತ್ತಿಲ್ಲ. ಅವರೇ ಹೇಳ್ತಾರೆ, ಅಲ್ಲಿರ್ತಕ್ಕಂಥ ಪುರೋಹಿತರು ಯಾವಾಗಲೂ ನಾನು ಮಾತನಾಡಿಸಿದಾಗ ಊಟದಲ್ಲಿದ್ದಾರೆ, ನಮ್ಮ ಅನಂತ ಪ್ರಕಾಶ್ ಇಲ್ಲೇ ಇದ್ದಾರೆ, ಅಲ್ಲಿ ಒಂಥರ ಮಹಿಮೆ ಅದು. ಎಲ್ಲಿಂದ ಬರುತ್ತೆ ಅಕ್ಕಿ ಅವ್ರಿಗೆ ಗೊತ್ತಿಲ್ಲ. ಆದ್ರೆ ಬೆಳಗಿನ ಜಾವ ಬಂದು ನೋಡಿದ್ರೆ ನೀವು ಯಾವಾಗಲೂ ಕೂಡ ಪತ್ತಾಸು ತುಂಬಿರುತ್ತೆ. ಅದಕ್ಕೆ ಹೇಳೋದು, ದೇವಿ ನೀವೇನ್ ಸೇವೆ ಮಾಡ್ತೀರಿ ನಿಸ್ವಾರ್ಥವಾಗಿ ಮಾಡಿ, ಈ ಸಮಾಜಕ್ಕೆ ನಿಸ್ವಾರ್ಥವಾಗಿ ಕೊಡಿ, ಆ ಕಡೆಯಿಂದ ವಾಪಸ್ ನಿಮಗೆ ಬಂದು ತುಂಬುತ್ತದೆ, ನಿಮ್ಮ ಕಳಚ ತುಂಬುತ್ತದೆ, ಅದರಿಂದ ನೀವು ಸೇವೆ ಮಾಡಲಿಕ್ಕೆ ಶಕ್ತಿ ಬರ್ತದೆ ಅಂತ ಹೇಳ್ತಾರೆ. ಅದೇ ಉದ್ದೇಶವನ್ನು ಇಟ್ಕೊಂಡು ನಾವು ಕೂಡ ಸೇವೆಯನ್ನು ಮಾಡ್ತಾ ಇದ್ದೇವೆ. ಆ ದೇವಿಯ ಹೆಸರಿನಲ್ಲಿ ಅನುಗ್ರಹದಲ್ಲೇ ಎಲ್ಲಿ ಅನ್ನಪ್ರಸಾದ ನಡೀತದೆ ಅಲ್ಲಿ ತಾಯಿ ಅನ್ನಪೂರ್ಣೇಶ್ವರಿ ನೆಲೆಸಿರ್ತಾರೆ ಅಂತ ಹೇಳಿ. ಈ ಒಂದು ಕಲ್ಯಾಣ ಮಂದಿರದ ಕೆಳಭಾಗದಲ್ಲಿ ಹೋದ್ರೆ ಪ್ರತಿನಿತ್ಯ ಆ ದೇವಿಗೆ ಇಲ್ಲೂ ಕೂಡ ಒಂದು ಪೂಜೆ ಆಗುತ್ತೆ. ಇದು ಕಮರ್ಷಿಯಲ್ ಇರಬಹುದು, ಇಲ್ಲಿ ಬರ್ತಕ್ಕಂಥವ್ರು ಹಣ ಕೊಟ್ಟು ಬಂದು ಊಟ ಮಾಡ್ತಾರೆ, ಹಾಗಲ್ಲ. ಅಲ್ಲಿ ಸಿಗ್ತಕ್ಕಂಥದ್ದು ಪ್ರಸಾದ ಅಂತಕ್ಕಂಥ ಭಾವನೆ ಬರಬೇಕು. ನಾವು ಯಾರದೇ ಊಟಕ್ಕೆ ಬರಲಿ ಅದನ್ನ ಕಣ್ಣಿಗೆ ಹೊತ್ಕೊಂಡು ಊಟ ಮಾಡ್ಬೇಕಂತ. ಹಾಗೆ ತಾಯಿ ಅನ್ನಪೂರ್ಣೇಶ್ವರಿದ ಅಲ್ಲಿ ಕೂಡ ಪೂಜೆ ಆಗ್ತದೆ. ಈ ರೀತಿ ಮನಸ್ಥಿತಿಯನ್ನ ನಾವು ರೂಢಿಸ್ಕೊಂಡ್ರೆ ಇದನ್ನ ಧನಾತ್ಮಕ ಚಿಂತನೆಗಳು ಅಂತ ಹೇಳಿ ಕರೀತೇವೆ. ಈ ರೀತಿಯ ಪಾಸಿಟಿವ್ ಥಿಂಕಿಂಗು, ಪಾಸಿಟಿವ್ ಆಟಿಟ್ಯೂಡ್ ನಮ್ಮ ಮನಸ್ಸಿನಲ್ಲಿ ಬರಬೇಕು. ಎಲ್ಲಿ ಪಾಸಿಟಿವಿಟಿ ಇರ್ತದೆ ಅಲ್ಲಿ ವೈಬ್ರೇಷನ್ ಇರ್ತದೆ ಅಟ್ಮಾಸ್ಫಿಯರ್. ನಾವಿಲ್ಲಿ ಸೇರ್ಕೊಂಡಿದ್ದೇವೆ ಅಂದ್ರೆ ಏನೋ ಒಂದು ವೈಬ್ರೇಷನ್ ಇದೆ ಅಂದ್ರೆ ಇಲ್ಲಿ ಸೇರಿರ್ತಕ್ಕಂಥ ಜನ, ಅವರ ಮನಸ್ಥಿತಿಗಳು, ಹಾಗೆಯೇ ಇಲ್ಲಿ ಆಡಳಿತದ ಚುಕ್ಕಾಣಿ ಹಿಡಿದಿರ್ತಕ್ಕಂಥ ವ್ಯಕ್ತಿಗಳು, ಅವರು ಯಾವ ಮನಸ್ಥಿತಿ ಅವರಿದ್ದಾರೆ ಅನ್ನೋದ್ರ ಮೇಲೆ ಆ ವೈಬ್ರೆಂಟ್ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗುತ್ತೆ. ಯಾವಾಗ ಕೂಡ ಪಾಸಿಟಿವಿಟಿನ ಮನಸ್ಸಲ್ಲಿ ಇಟ್ಕೊಳ್ಳಿ ಅಂತೇಳಿ ನಾನು ವಿದ್ಯಾರ್ಥಿಗಳಿಗೆ ಹಾಗೂ ಅವಕಾಶ ಸಿಕ್ಕಾಗೆಲ್ಲ ಹೇಳ್ತಾ ಇರ್ತೇನೆ. ನಾವು ಯಾವತ್ತೂ ಕೂಡ ನೆಗೆಟಿವ್ ಥಿಂಕಿಂಗ್ ಇಂದ ಹೊರಗಡೆ ಬರಬೇಕು. ಅವನೇನೋ ಮಾಡ್ದ, ಅವನು ಹಾಗೆ ಮಾಡ್ತಾನೆ, ಹೀಗೆ ಮಾಡ್ತಾನೆ. ಪ್ರಪಂಚದಲ್ಲಿ ಎಲ್ಲವೂ ನಡೀತಾ ಇರ್ತದೆ. ಪ್ರತಿನಿತ್ಯನೂ ಕೂಡ ಪ್ರಪಂಚ ಅಂದ್ರೆ ಎಲ್ಲವೂ ಇದೆ. ಅದರಲ್ಲಿ ಒಳ್ಳೆಯದು ಯಾವುದು, ಒಳ್ಳೆಯದನ್ನು ಹೇಗೆ ಆರಿಸ್ಕೊಳ್ಬೇಕು, ಕೆಟ್ಟದ್ದು ಯಾವುದು, ಅದನ್ನು ಹೇಗೆ ತಿರಸ್ಕಾರ ಮಾಡ್ಕೋಬೇಕು, ಈ ಆಯ್ಕೆ ಯಾವತ್ತೂ ಕೂಡ ನಮ್ಮ ಪಾಲಿಗೆ ಇರುತ್ತೆ. ನಾನು ಏನನ್ನು ಆಯ್ಕೆ ಮಾಡ್ಕೊಳ್ತೀನಿ ಅದು ಫಲಶ್ರುತಿ ಆಗುತ್ತೆ, ಅದು ಪರಿಣಾಮ ಬೀರ್ತದೆ, ಅದು ನನ್ನ ವ್ಯಕ್ತಿತ್ವ. ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಅಂದ್ರೆ ಇದೆಲ್ಲವನ್ನು ಒಳಗೊಂಡಂತಹ ಒಬ್ಬ ವ್ಯಕ್ತಿ ತನ್ನ ವ್ಯಕ್ತಿತ್ವದಿಂದ ಆತ ಶೋಭಿಸ್ತಾನೆ, ರೂಪಿಸ್ತಾನೆ, ಸಮಾಜದಲ್ಲಿ ಸ್ಥಾನಮಾನಗಳನ್ನು ಪಡಿತಾ ಹೋಗ್ತಾನೆ. ಹಾಗಾಗಿ ಇವತ್ತು ಅಮೃತ ಅನ್ನದಾಸೋಹ ಪ್ರತಿಷ್ಠಾನ ಅಂದ್ರೆ ಒಂದು ಹೆಸರನ್ನು ಮಾಡ್ಕೊಂಡಿದೆ. ದಾಸೋಹದ ಮುಖಾಂತರ ಸಾವಿರಾರು ಜನಕ್ಕೆ ಒಂದು ವಾರದಲ್ಲಿ ನಾವೆಲ್ಲರೂ ಕೂಡ ಸ್ಪಂದಿಸ್ತಾ ಇದ್ದೇವೆ, ಅವರ ಹಸಿವನ್ನು ನೀಗಿಸ್ತಾ ಇದ್ದೇವೆ. ನೀವೆಲ್ಲರೂ ಕೂಡ ಶಕ್ತಿ ಮೀರಿ ಇದಕ್ಕೆ ದುಡಿತಾ ಇದ್ದೀರಿ. ಅಲ್ಲಿ ಬರ್ತಕ್ಕಂಥವ್ರು ಸುಮಾರು 25 ಜನ ಪ್ರತಿನಿತ್ಯ ದಾಸೋಹದ ಸೇವೆಗಂತಾನೆ ಬರ್ತಾರೆ. ನಾನು ಅದರಲ್ಲಿ ಕೆಲವು ವ್ಯಕ್ತಿಗಳು, ಮುಖ್ಯವಾಗಿ ನಮ್ಮ ಪುಟ್ಟಾಚಾರ್, ಹಾಗೇನೆ ಇವತ್ತಿನ ದಿವಸ ನಮ್ಮ ಜಯಣ್ಣ, ನಮ್ಮ ಚಂದ್ರಕಾಂತ್, ನಮ್ಮ ಜನಾರ್ದನ್, ಇವರೆಲ್ಲರೂ ಕೂಡ, ಗೀತಾ ಸುರೇಶ್, ಕೆಲವು ವ್ಯಕ್ತಿಗಳು, ನೇತ್ರಾವತಿ ಮೇಡಮ್, ಗೌರಿ ಸತ್ಯನಾರಾಯಣ, ಇವರೆಲ್ಲ ಅವ್ರಿಗೆ ಕರೆಯಲೇಬೇಕಾಗಿಲ್ಲ. ಅಲ್ಲಿ ಬಂದು ಇವತ್ತು ಸೇವೆ ಇದೆ ಅಂತ ಗೊತ್ತಾದ್ರೆ ಸಾಕು, 12:30 12:45 ಅಲ್ಲಿರ್ತಾರೆ. ಸೇವೆ ಮುಗಿಸ್ಕೊಂಡು ಅವರೆಲ್ಲರೂ ಹೋಗ್ತಿರ್ತಾರೆ. ನಾವೊಂದಿಷ್ಟು ಜನ ಒಂದಿಷ್ಟು ಕಾಲ ಕಳಿಬೇಕು ಅಂತೇಳಿ ಒಂದು ಅರ್ಧ ಟೀ ಕುಡ್ಕೊಂಡು ಹೋಗ್ತೇವೆ.
ಈ ಅಕ್ಕಿ ತೊಗರಿಬೇಳೆ ಜೊತೆ ಹೋದರೆ ಬೇಳೆ ಭಾತಾಗುತ್ತೆ, ಹೆಸರುಬೇಳೆ ಜೊತೆ ಹೋದರೆ ಪೊಂಗಲ್ ಆಗುತ್ತೆ, ತರಕಾರಿ ಜೊತೆ ಹೋದರೆ ಪಲಾವ್ ಆಗುತ್ತೆ. ಹಾಗೆ ನಾವು ಯಾರ ಜೊತೆ ಸೇರಿದ್ರೆ ಏನಾಗ್ತೀವಿ ಅಂತಕ್ಕಂಥ, ಏನಾಗಬೇಕು ಅನ್ನೋದು ನಾವು ತೀರ್ಮಾನ ಮಾಡ್ತೀವಿ. ಈ ಸತ್ಯಣ್ಣ ಅವರು ಕಂಡ ಕನಸು ಇವತ್ತಿಗೆ ಈ ಮಟ್ಟಿಗೆ ಬೆಳೆಯುತ್ತೆ ಅಂತಕ್ಕಂಥ ನಿರೀಕ್ಷೆ ಬಹುಶಃ ಯಾರಲ್ಲಿರ್ತೋ ಯಾರಲ್ಲಿಲ್ಲೋ ಗೊತ್ತಿರಲಿಲ್ಲ. ನನ್ನ ಹತ್ರ ಬಂದು ಕೇಳಿದಾಗ ನಾನು ಒಂದೇ ಮಾತು ಹೇಳಿದೆ, ನಾಳೆ, ಇವತ್ತು ಬೇಡ, ನಾಳೆಯಿಂದಲೇ ಸ್ಟಾರ್ಟ್ ಮಾಡೋಣ, ಯಾವಾಗ ಬೇಕಾದ್ರೂ ಹೇಳಿ ಅದಕ್ಕೇನಂತೆ. ಆದರೆ ಇದನ್ನು ಒಂದು ಯೋಜನೆಗೆ ತಂದು ಈ ಯೋಜನೆ ಅಳವಡಿಸ್ಕೊಂಡು ಮಾಡಬೇಕು ಅಂತಕ್ಕಂಥದ್ದು ಕಲ್ಪನೆ ಬಂದಿದ್ದು ನಮ್ಮ ಕ್ಯಾಪ್ಟನ್ ಸತೀಶ್ ಕುಮಾರ್ ಅವರು. ಈ ದಾಸೋಹ ಸಮಿತಿ ಅಂತಕ್ಕಂಥದ್ದು ಒಂದು ಹಡಗಿದ್ದಂಗೆ. ಈ ಹಡಗಿಗೆ ನಾವಿಕ ಚೆನ್ನಾಗಿ, ಕ್ಯಾಪ್ಟನ್ ಸರಿ ಇದ್ರೆ ಮಾತ್ರ ಒಳ್ಳೆ ದಿಕ್ಕಲ್ಲಿ ಕರ್ಕೊಂಡು ಹೋಗೋಕೆ ಸಾಧ್ಯ ಅನ್ನೋದನ್ನ ನಮ್ಮ ನಾಯಕರು ತೋರಿಸ್ಕೊಟ್ಟಿದ್ದಾರೆ. ಯಾವುದೇ ಈ ಹಡಗು ಯಾವುದೇ ಬಿರುಗಾಳಿಗೆ ಸಿಕ್ಕಿ ಮುಳುಗದೇ ಇರಲಿ ಅಂತಕ್ಕಂಥದ್ದು ನನ್ನ ಆಶಯ. ಆರಂಭದಲ್ಲೇ ಒಂದು ಸಣ್ಣ ಗಾಳಿ ಎದ್ದಿತ್ತು, ಇದಕ್ಕೆ ಒಂದು ಅಪಸ್ವರ. ಆದರೆ ನನ್ನ ತಿಳುವಳಿಕೆ ಮಟ್ಟಿಗೆ ಅವರಿಗೆ ಅಲ್ಲೇ ಉತ್ತರ ಕೊಟ್ಟೆ. ಕೆಲವ್ರಿಗೆ ಗೊತ್ತಿದೆ, ಕೆಲವ್ರಿಗೆ ಗೊತ್ತಿಲ್ಲ, ಆದರೆ ಈ ಪ್ರಸ್ತಾಪ ಬೇಡ. ಆದರೆ ಆ ಥರ ಬಿರುಗಾಳಿ ಏಳದೇ ಇರಲಿ ಅಂತದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಮುಂದಿನ ದಿವಸ ಯಾವುದೇ ಒಂದಿಷ್ಟು ಜನ ದಾನಿಗಳನ್ನೇ ನಾವು ಕಾಯ್ತಾ ಕೂತ್ಕೊಳ್ತೀವಿ, ಅವರಿಂದ ಇದು ಬರುತ್ತೆ. ಅದಕ್ಕಿಂತ ಹೆಚ್ಚಾಗಿ ನಾವೆಲ್ಲ ಏನಿದ್ದೀವಿ, ಸಮಿತಿ ಈಗ ಸದಸ್ಯರೇನಿದ್ದೀವಿ, ಪ್ರತಿ ತಿಂಗಳು 500 ರೂಪಾಯಿಗಳನ್ನು ಹಾಕೋಣ ಅಂತ ಅಂದ್ಬಿಟ್ಟು ಮೊನ್ನೆ ಒಂದು ಪ್ರಸ್ತಾಪ ಇಟ್ಟಿದ್ದೆ. ಅದರಿಂದ ನಾವು ಯಾರನ್ನೂ ಕಾಯೋ ಅವಶ್ಯಕತೆ ಬರಲ್ಲ. ವರ್ಷದಲ್ಲಿ 6,000 ರೂಪಾಯಿ ನಮ್ಮ ಒಬ್ಬೊಬ್ಬರದ್ದು ದುಡ್ಡಾಗೋಗುತ್ತೆ. ನಮ್ಮ ಮನೆಯಲ್ಲಿರ್ತಕ್ಕಂಥ ಯಾವುದೇ ಒಬ್ಬ ವ್ಯಕ್ತಿಯ ವೆಡ್ಡಿಂಗ್ ಆನಿವರ್ಸರಿ ಇರ್ಬೋದು, ಬರ್ತ್ಡೇ ಇರ್ಬೋದು, ಅದು ಯಾವುದೇ ಕಾರ್ಯಕ್ರಮನ ನಾವು ನಮ್ಮ ಹೆಸರಿನಲ್ಲಿ ಅವತ್ತಿನ ದಿವಸ ಮಾಡಿಸ್ಕೋಬೋದು. ಅದರಿಂದ ನಾವೆಲ್ಲರೂ ಇದನ್ನು ಚಲಾವಣೆ ತರೋಣ ಅಂತ ಹೇಳಿ.
ನಾವು ಮಾಡಬಾರ್ದು ಅನ್ನೋ ಕಲ್ಪನೆ ಅಲ್ಲಿ ಹುಟ್ಟಿದ್ದೇ ನೆಹರು ಸ್ಟೇಡಿಯಂನಲ್ಲಿ ಸತ್ಯನಾರಾಯಣ ಅವರ ಕಲ್ಪನೆ. ಅದ್ರ ಜೊತೆಗೆ ಸತೀಶ್ ಕುಮಾರ್ ಶೆಟ್ಟರು ನಾವು ಏನು ಕೇಳಿದ್ರು ಅವರು ಇಲ್ಲ ಅಂತ ಹೇಳೋದಿಲ್ಲ. ಅವರ ಒಂದು ಬಳಗ ಇದೆ. ಒಂದು ಜೈ ಎಲ್ಲಾದರೂ ಏನಾದ್ರು ಆಗಬೇಕಂದ್ರೆ ಬಾವುಟ ಇಟ್ಕೊಂಡು ಬರ್ತಾರೆ ಜನ. ಅದಕ್ಕೆ ಅವರ ಸಹಕಾರ, ಇದು ಒಟ್ಟು ಶುರುವಾದ ಅವರ ಸಹಕಾರದಿಂದ ಈ ಅವರ ಕಲ್ಪನೆ, ಸತ್ಯನಾರಾಯಣ ಅವರ ಒಂದು ಕಲ್ಪನೆ ನಿಜ ರೂಪಕ್ಕೆ ಬಂತು. ಸೇವೆಗಳಂತಂದರೆ ಸುಮಾರು ಹಲವಾರು ಸೇವೆಗಳು ಮಾಡೋದು ಸಾರ್ವಜನಿಕರಿಗೆ, ಸ್ಕೈ the limit ಅಂತಾರಲ್ಲ ಹಾಗೆ. ಆದರೆ ಇದೊಂದು ವಿಶೇಷ ಸೇವೆ. ಇದು ಬೇರೆ ನಾವು Rotary, Lions, JCs, Chamber of Commerce, ಇನ್ನು ಇತರೆ ಸಂಸ್ಥೆಗಳಲ್ಲಿ ನಾನು ಕೆಲಸ ಮಾಡಿ ನಾವು ಸೇವೆ ಕಾರ್ಯಗಳಲ್ಲಿ ನಿರತರಾಗಿರುವಂಥವ್ರು. ಆಶಾಕಿರಣ ಬುದ್ಧಿಮಾಂದ್ಯ ಮಕ್ಕಳ ಶಾಲೆಯನ್ನು ನನ್ನ ಒಂದು ಮುಂದಾಳತ್ವದಲ್ಲಿ ರೋಟರಿಯಿಂದ ನಾನು ಇವತ್ತಿಗೂ ನಡೆಸ್ಕೊಂಡು ಬರ್ತಾ ಇದ್ದೀವಿ.
ವರಪ್ರಸಾದ ಹುಟ್ಟಿದಂಥ ಹೆಸರಿನ ಕುಟುಂಬದಲ್ಲಿ ಪ್ರಭಾಕರ್ ಅಂತ ಇದ್ದಾರೆ. ಪ್ರಭಾಕರ್ ನನಗೆ 50 ವರ್ಷದ ಮಿತ್ರರು. ಅವ್ರೇನಾದ್ರು ಒಪ್ಕೊಂಡ್ರೆ ಮಾತ್ರ ಅದು ಕೈ ಹಾಕೋಣ. ದುಡ್ಡು ತರೋದು ದೊಡ್ಡದಲ್ಲ. 1000 ರೂಪಾಯಿ ತರೋದಕ್ಕೆ 50,000, 50,000 ತರೋದು ಲಕ್ಷ ತರ್ಬೋದು. ಶಿವಮೊಗ್ಗ ನಗರದಲ್ಲಿ ತುಂಬ ಜನ ದಾನಿಗಳಿದ್ದಾರೆ, ಕೊಡ್ತಾರೆ. ಅದು ನಿಂತ್ಕೊಂಡು ಮಾಡೋದು ಭಾಳ ಕಷ್ಟಪ್ಪ. ಅದು ಯೋಚನೆ ಮಾಡು. ಫಸ್ಟ್ ಪ್ರಭಾಕರ್ ಮನೆಗೆ ಹೋಗಿ ಮಾತಾಡಿ ಅವ್ರು ಹೂ ಅಂದರೆ ಮೀಟಿಂಗ್ ಇಟ್ಕೊಳ್ಳೋಣ ಅದು. ಅವಾಗ ನಮ್ಮ ಅಧ್ಯಕ್ಷ ಸತೀಶ್ ಕುಮಾರ್ ಶೆಟ್ಟರು ಹೆಸರು ನಾನು ಅವ್ರದ್ದು ಅಷ್ಟು ಇಷ್ಟು ಹತ್ತಿರ ನಾನು ನೋಡಿರಲಿಲ್ಲ. ಅವ್ರ ಸಂಘಟನೆ ಬಲ, ಅವರ ಆರ್ಥಿಕ ಬಲ, ಅವರ ಜನಸಮೂಹದ ಬಲ ನೋಡಿದಾಗ ಅನ್ನಿಸ್ತು. ಈ ಬಂಟರ ಭವನ ನೋಡಿದ್ಮೇಲೆ ಲಕ್ಷ 2 ಲಕ್ಷ ನಾನು ಅನೇಕ ಛತ್ರ ಕಟ್ಸಿದ್ದೀನಿ, 2-3 ದೇವಸ್ಥಾನ ಮಾಡ್ಸಿದ್ದೀನಿ. ಆದರೆ ಈ ಥರ ಹಣ ತಂದಿದ್ದು ನಾನು ಎಲ್ಲೂ ನೋಡಲಿಲ್ಲ. ಸ್ವತಃ ಕೈಯಿಂದ ಹಾಕಿದ್ದಾರೆ, ಮತ್ತೆ ತಂದಿದ್ದಾರೆ. ಸಮಾಜದಲ್ಲೇ ಆ ವ್ಯಕ್ತಿಗಳು ಕೊಡ್ತಾರೆ ಅಂದರೆ ಅವ್ರ ವ್ಯಕ್ತಿತ್ವ ನೋಡಿ ದುಡ್ಡು ಕೊಡ್ತಾರೆ. ನನಗೆ ಆ ಫೋಟೋ ನೋಡೋಕೆ ಖುಷಿ ಆಯ್ತು. ಯಾರು ಈಗ ಒಬ್ಬರು ನಮ್ಮ ಮಾರ್ವಾಡಿ ಮಿತ್ರರು ಹೇಳ್ತಿದ್ರು, ನಮ್ಮ ತೇರಪ್ಪ ಅಂತ ಹೇಳ್ತಿದ್ರು, 50 ಲಕ್ಷ 1 ಕೋಟಿ ಹತ್ರ ಕೊಟ್ಟಿದ್ರು, ನಮ್ದು ಎಲ್ಲೂ ಇಲ್ಲ, ಸಣ್ಣದಾಗಿ ಒಂದು ಹೆಸರು ಬರೆದಿದ್ದಾರೆ. ಇದೇನು ಇದು ಇಂಥ ಚೆನ್ನಾಗಿ ಮಾಡಿದ್ದಾರೆ, ಇದಷ್ಟು ಪ್ರಭಾವ ನಮ್ಮ ಸತೀಶ್ ಕುಮಾರ್ ಶೆಟ್ಟರದಪ್ಪ. ತುಂಬ ಜನ ಸಂಪರ್ಕ ಮಾಡಿದ್ರೆ ಅವ್ರ ಶಕ್ತಿ ಏನಿರ್ಬೋದು. ಅವ್ರ ಹತ್ರ ಮನಿ ಮಿಟ್ ಮಾಡೋಲ್ಲ. ಅವರು ಹೋದ ವ್ಯಕ್ತಿ ಅಂದರೆ ದುಡ್ಡು ತರೋದಲ್ಲ, ವ್ಯಕ್ತಿ ತರ್ತಾರೆ. ವ್ಯಕ್ತಿ ಬಂದಂದರೆ ವ್ಯಕ್ತಿ ಜೊತೆ ದುಡ್ಡು ಬರುತ್ತೆ. ಆ ಥರ ಮಾಡಿದ್ದಾರೆ.
ಅದಕ್ಕೆ ಕಾರಣಕರ್ತರು ಅವರ ಕನಸಿನ ಕೂಸು ಸತ್ಯನಾರಾಯಣ ಸರ್ ಅವರು. ಅವರು ಯಾವಾಗಲೂ ಸ್ಟೇಡಿಯಂನಲ್ಲಿ ಹೇಳ್ತಾ ಇದ್ರಂತೆ, ಇದು ಮಾಡಬೇಕು, ತುಂಬ ಜನ ಹತ್ರ ಹೇಳಿದ್ದಾರೆ. ಮತ್ತು ಅದು ಸಕ್ಸಸ್ ಆಗಿದೆ.
ಹೇಳ್ತಾನೆ ಬರ್ತಿದ್ರು, ಈ ಥರ ಶಿವಮೊಗ್ಗದಲ್ಲಿ ಮಾಡೋಣ ಮಾಡೋಣ ಅಂತ. ಆಮೇಲೆ ನಮ್ಮ ಬಂಟರ ಸಂಘದ ಅಧ್ಯಕ್ಷರಾದ ಹಾಗೂ ಶಿವಮೊಗ್ಗದ ಪ್ರತಿಷ್ಠಿತ ವ್ಯಕ್ತಿಗಳಲ್ಲಿ ಒಬ್ಬರಾದಂಥ ಸತೀಶಣ್ಣನವರು ಇದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಆ ಮೀಟಿಂಗ್ ಸ್ಟಾರ್ಟ್ ಮಾಡಬೇಕಾದ್ರೆ ನನಗೆ ಗೊತ್ತಿತ್ತು. ಮೀಟಿಂಗ್ ಸುಮಾರು ಸಲ ಅದು ನಮ್ಮದು ಬಂಟ ಸಂಘ ಕೂಡ ಆಗ್ತಾ ಇತ್ತು ಅವಾಗ. ಆ ಬ್ಯುಸಿಯಲ್ಲಿ ಕೂಡ ರಾತ್ರಿ ಹಗಲು ಮೀಟಿಂಗ್ ಎಲ್ಲ ಮಾಡಿದ್ರು ಕೂಡ ನನಗೆ ಆ ಮೀಟಿಂಗ್ ಇದೆ, ಅದು ಮೀಟಿಂಗ್ ಇದೆ, ಮಾಡ್ತೇನೆ ಅಂತಿದ್ರು. ಅದಕ್ಕೆ ಅವರು ದಾರಿದೀಪವಾದರು ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗ್ತಾ ಇದೆ. ಯಾಕೆಂದರೆ ಇವಾಗ ಸತೀಶಣ್ಣ ಶಿವಮೊಗ್ಗದಲ್ಲಿ ಏನು ಅಂತೇಳಿ ಎಲ್ಲರಿಗೂ ಗೊತ್ತಿದೆ ಅಲ್ವಾ? ಯಾಕೆಂದರೆ ಪ್ರತಿಯೊಂದು ಸಂಸ್ಥೆಯಲ್ಲಿ ಕೂಡ ಅವರು ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸುವವರು. ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ನಮಗೆ ಅಂಥವ್ರು ಇದ್ದರೆ ಮಾತ್ರ ನಮಗೆ ಸಾಧ್ಯ ಆಗ್ತದೆ. ಇದ್ರ ಅನ್ನದಾಸೋಹ ಅಂದರೆ ಅಲ್ಲಿ ನಡೀತಾ ಇತ್ತು ಮೊದಲು, ಯಾವತ್ತೋ ವಾರದಲ್ಲಿ ಒಂದ್ಸಲ ನಡೀತಾ, ಯಾರ ಗಮನ ಕೂಡ ಬಂದಿರಲಿಲ್ಲ. ನನಗೊಂದು ಆಶ್ಚರ್ಯ ಅಂದರೆ ಅನ್ನದಾಸೋಹ ಅಂದರೆ ಯಾರು ಅದಕ್ಕೆ ಒಬ್ಬರು ಇಬ್ಬರು ಕೊಡ್ಬೋದು, ಇಷ್ಟು ಭರ್ಜರಿಯಾಗಿ ಸಪೋರ್ಟ್ ಸಿಗುತ್ತೆ ಅಂತ ಕನಸು ಮನಸ್ಸಲ್ಲೂ ನಾನು ನೆನೆಸಿರಲಿಲ್ಲ. ನಾವು ನಮ್ಮ ಪಪ್ಪಂದು ಕೊಡಬೇಕಾದ್ರೆ ನಮಗೆ ನಾಡ್ದೆ ಆಗಬೇಕು ಅಂತ ಹೇಳಿದಾಗ ಅದಕ್ಕೆ ಇಲ್ಲ, ನಿಮಗೆ ವೇಟಿಂಗ್ ಮೇಲೆ ಇದೆ ನಿಮ್ಮದು ಅಂದರು. ನನಗೆ ಸರ್ಪ್ರೈಸು, ಯಾಕೆಂದ್ರೆ ಅಷ್ಟು ಜನರ ಪಟ್ಟೆ ಇತ್ತು. ಅದು ಶಿವಮೊಗ್ಗದ ಯಶಸ್ಸು, ಸಕ್ಸಸ್, ಈ ತಂಡದ ಸಕ್ಸಸ್ ಅಂತ ಹೇಳಲಿಕ್ಕೆ ನನಗೆ ತುಂಬಾನೇ ಹೆಮ್ಮೆ ಆಗ್ತಾ ಇದೆ. ಯಾಕೆಂದ್ರೆ ಇದನ್ನೊಂದು ದಾನ ಅಂದರೆ ಎಲ್ಲರಿಗೂ ಕೊಟ್ಟವರೇ ಕೊಡ್ತಾರೆ, ಕೊಡುವಂಥ ಮನಸ್ಸು ಕೂಡ ಇರುವುದಿಲ್ಲ. ಅಲ್ಲಿ ಆ ಸಂಸ್ಥೆಯಲ್ಲಿ ಯಾರಿದ್ದಾರೆ, ಎಂಥವರಿದ್ದಾರೆ ಅಂತ ನೋಡಿ ಕೊಡ್ತಾರೆ. ಸಂಸ್ಥೆ ಅದು ನಿಜವಾಗ್ಲೂ ಸಾರ್ಥಕನ ಹೇಗೆ ಅಂತೇಳಿ ಅದರಲ್ಲೂ ಕೂಡ ಪ್ರಮುಖ ಪಾತ್ರ ವಹಿಸುವರು. ಇವತ್ತು ಸತೀಶಣ್ಣ ಒಂದು ಬಿರುದನ್ನು ಕೊಟ್ಟಿದ್ದಾರೆ ಪ್ರಭಾಕರ್ ಸರ್ ಅವರಿಗೆ, ಅನ್ನ ಬ್ರಹ್ಮ. ಎಷ್ಟು ಒಂದು ಒಳ್ಳೆಯ ಒಂದು ಬಿರುದನ್ನು ಕೊಟ್ಟಿದ್ದಾರೆ. ಸರಿ ಇದೆ ಅವರಿಗೆ ಅನ್ನ ಬ್ರಹ್ಮ ಅಂತ ಕರೆಯೋದು. ಯಾಕೆಂದ್ರೆ ನಾವು ಸೀನಿಯರ್ ಚೇಂಬರ್ ಒಂದು ಕಾನ್ಫರೆನ್ಸ್ ಮಾಡಿದ್ದು, ಆವಾಗಲೂ ಕೂಡ ಪ್ರಭಾಕರ್ ಸರ್ ಅವರು ನಮ್ಮ ಮನೆ ಕರೆದು ಮೀಟಿಂಗ್ ಮಾಡಿ, ಸರ್ ನಾವು ಲೇಡೀಸ್ ಮಾಡ್ತಾ ಇರೋದು ಕಾರ್ಯಕ್ರಮ ಹೀಗೆ ಅಂದರೆ ಎಲ್ಲವನ್ನು ಒಂದು ಪಟ್ಟಿ ಕೊಟ್ಟಿದ್ರು. ಆಯಿತು ಅಂತ ಹೇಳ್ಬಿಟ್ಟು ನಮಗೆ ಹೇಳಿದ ಬಜೆಟ್ ಮಾಡಿಕೊಟ್ಟಿದ್ದಾರೆ. ಇವತ್ತು ಕೂಡ ಕೇರಳದಲ್ಲಿ, ಮಂಗಳೂರು, ಉಡುಪಿ ಎಲ್ಲ ಕಡೆ ಕೂಡ, ಮೇಡಮ್ ನೀವೊಂದು ಊಟ ಕೊಟ್ಟಿದ್ರಲ್ಲ ಶಿವಮೊಗ್ಗದಲ್ಲಿ, ಬಹಳ ಒಳ್ಳೆಯ ಊಟ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ ಸರ್. ಇದರ ಕ್ರೆಡಿಟ್ ಪ್ರಭಾಕರ್ ಸರ್ ಅವರಿಗೆ ಅಂತ ಹೇಳ್ಬೇಕು ಸರ್. ನನಗೆ ಇದಕ್ಕೆ ಕಷ್ಟಪಟ್ಟಿದ್ದು ಅದನ್ನು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಸತೀಶನ ಒಂದ್ಸಲ ಹಾರ್ಟ್ ಅಟ್ಯಾಕ್ ಆಗಿ ಆಸ್ಪತ್ರೆ ಕೂಡ ಸೇರಿದ್ರು. ಇದು ಬೇರೆಯವ್ರ ಹತ್ರ ಕೇಳಲಿಕ್ಕೆ ಆಗಲ್ಲ, ಇದು ಸಮಾಜ ಅಂದ್ರೆ ಅವ್ರ ಸಮಾಜದವ್ರ ಹತ್ರ ಮಾತ್ರ ಕೇಳಬೇಕಾಗ್ತದೆ. ಬಂಟ್ ಸಂಘದವರು ತುಂಬ ಕಡಿಮೆ ಜನ ಇರೋದು. ಇಂಥ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಎಷ್ಟು ಕಷ್ಟ ಅಂತ ಗೊತ್ತು. ಅದಕ್ಕೆ ನಮ್ಮ ದಿವಾಕರ್ ಶೆಟ್ಟರು ಅವರು ಎಷ್ಟು ಒಂದು ಪ್ರಯತ್ನ ಪಟ್ಟಿದ್ದಾರೆ ಅಂತ ಅವರ ಸಂಪೂರ್ಣ ಬೆಂಬಲ. ಅವರು ರಾಜಕೀಯದವ್ರ ಹತ್ರ ಯಾವ ಥರ ಇದು ಮಾಡಿದ್ರು, ಮತ್ತೆ ಇಲ್ಲಿ ಸತೀಶಣ್ಣನವರು ಮನುಷ್ಯ ಹೇಗೆ ಅಂತ ನೋಡ್ತಾರೆ, ಅವನು ಸಮಾಜದಲ್ಲಿ ಯಾವ ಥರ ಹೇಗೆ ಅವನ ಗುಣಮಟ್ಟ ನಾವು ಕೊಟ್ಟರೆ ಅದು ನಿಜವಾಗ್ಲೂ ಚೆನ್ನಾಗಿ ನಡೆಯುತ್ತಾ ಅಂತಾರೆ. ಅದಕ್ಕೆ ಸರಿಯಾಗಿ ಎಷ್ಟೋ ಜನ ಅಧ್ಯಕ್ಷರು ಇದ್ರ ಹಿಂದೆ ಬಂದು ಹೋಗಿದ್ದಾರೆ. ಆಮೇಲೆ ಸತೀಶಣ್ಣ ಅಧ್ಯಕ್ಷರಾದಾಗ ಅವರು ಕಾಯಿಲೆನೂ ಬಿದ್ದಿದ್ದಾರೆ, ಹುಷಾರಿಲ್ದಿಂದನೂ ಬಿದ್ದಿದ್ದಾರೆ, ರಾತ್ರಿ ಆಗಲು ನಿದ್ದೆನೂ ಇಲ್ಲ. ದಿವಾಕರ್ ಶೆಟ್ಟಿ ಅಂತವರೆಲ್ಲ.
ಸೇರಿ ನಮ್ಗೆ ಈ ಸಂಘ ಆಗಿದೆ ಅಂತ ನಮ್ಗೆ ತುಂಬ ಹೆಮ್ಮೆ ಆಗ್ತಾ ಇದೆ. ಈಗ ಅದ್ರ ಇಲ್ಲಿ ಕೂಡ ಮದುವೆ ಕೂಡ ಮಾಡ್ತಾ ಇದ್ದೇವೆ. ನೀವೆಲ್ಲರೂ ಹೆಚ್ಚಿನವರು ಇಲ್ಲಿ ಏನೇ ಕಾರ್ಯಕ್ರಮ ಇದ್ರೆ ನಮ್ಮ ಇದರಲ್ಲಿ ಒಂದು ಮದುವೆ ಮಾಡ್ಕೊಳ್ಳಿ ಅಥವಾ ಬೇರೆ ಮಕ್ಕಳಿಗೆ ಯಾರಿಗಾದ್ರು ಒಳ್ಳೆ ಫಂಕ್ಷನ್ ಕೂಡ ಮಾಡಿ ಅಲ್ವಾ? ಇಂಟರ್ನ್ಯಾಷನಲ್ ಸಂಸ್ಥೆಯ ಒಂದು ಅವಾರ್ಡ್ ಅದು. ಅಂದರೆ ನಾವು ಯಾರು ಸೇವೆ ಮಾಡಿದ್ದಾರೆ ಅವರನ್ನು ಗುರುತಿಸಿ ಹಾಕ್ಬೇಕದು ಅವಾರ್ಡಿಗೆ. ಕೇರಳದಿಂದ ಇಡೀ ಪ್ರಪಂಚದ ಎಲ್ಲರೂ ಕೂಡ ಅದರಲ್ಲಿ ಸೆಲೆಕ್ಷನ್ ಆದವರು ಸತೀಶ್ ಕುಮಾರ್ ಶೆಟ್ಟಿ ಅವರು. RAC award, RAC ಅಂದರೆ ರೆಸ್ಪಾನ್ಸಿಬಲ್ ಆಕ್ಟಿವ್ ಸಿಟಿಜನ್ಶಿಪ್ ಅಂತೇಳಿ. ಶಿವಮೊಗ್ಗದ ಅಧ್ಯಕ್ಷ ಶಶಿಕಲಾ ಇದ್ರು. ನಾವೆಲ್ಲ ಮೀಟಿಂಗ್ ಮಾಡಿ ಅವರ ಹೆಸರನ್ನು ಕಳಿಸಿದ್ವು. ಅವರು ಏನೇನು ಸಾಧನೆ ಮಾಡಿದ್ದಾರೆ ಅಂತ ಕಳಿಸ್ಬೇಕು. ಸೆಲೆಕ್ಷನ್ ನಾವು ಮಾಡೋದಲ್ಲ, ಅದು ಕೇರಳದಲ್ಲಿ ಆಗುತ್ತೆ ಸೆಲೆಕ್ಷನ್. ಇಂಟರ್ನ್ಯಾಷನಲ್ ವತಿಯಿಂದ ತುಂಬ ಎಲ್ಲ ಬಂದಿರುತ್ತೆ. ಅದರಲ್ಲಿ ಒಬ್ಬರಾಗಿ ಸತೀಶ್ ಕುಮಾರ್ ಶೆಟ್ಟಿ ಅವರನ್ನು ಆಯ್ಕೆ ಮಾಡಿದ್ದಾರೆ. ಮೊನ್ನೆ ಬ್ರಹ್ಮಾವರದಲ್ಲಿ ಆ ಅವಾರ್ಡನ್ನು ನೀಡಿದ್ದಾರೆ. ಪ್ರಪಂಚದ RAC award ಅಂದರೆ ಬಹಳ ಅತ್ಯುನ್ನತವಾದ ಅವಾರ್ಡು. ಹಾಗೆ ಸಿಕ್ಕಿದ್ದು ಕೂಡ ನಮಗೆಲ್ಲರಿಗೂ ಹೆಮ್ಮೆ ಅನಿಸುತ್ತೆ. ಹಾಗೆ ಸತ್ಯಣ್ಣ ಇದೊಂದು ಒಳ್ಳೆ ಕೆಲಸ ಪ್ರಾರಂಭ ಮಾಡಿದ್ದಾರೆ. ನಿಮ್ಮ ಕನಸು ಇವತ್ತು ನಿಜ ಆಗಿದೆ, ನಿಮ್ಗೆ ಖುಷಿಯಾಗಿದೆ, ನೀವು ಕೂಡ ಅಭಿನಂದನೆಗಳು. ಮತ್ತೆ ಇಲ್ಲಿ ಕಮಿಟಿಯಲ್ಲಿ ಇರುವಂಥ ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಕಳಿಸ್ತಾ.
ಯಾಕಂದ್ರೆ ಇವರು ಕೂಡ ನಮಗೆ ಸೇವೆಯನ್ನು ನೀಡಿರ್ತಕ್ಕಂಥ ತಂಡ. ನಿಸರ್ಗ ಉಪಹಾರದವರು ಈಗಾಗಲೇ ಶಿವಮೊಗ್ಗದಾದ್ಯಂತ ಅವರ ಹೋಟೆಲ್ ಉದ್ದಿಮೆ ಶಿವಮೊಗ್ಗದಲ್ಲಿ ನಡೀತಾ ಇದೆ, ವಿಸ್ತಾರಗೊಂಡಿದೆ 2-3 ಬ್ರಾಂಚ್ಗಳಲ್ಲಿ. ನಾಳೆ ಮತ್ತೊಂದು ಬ್ರಾಂಚ್ ಒಂದು ಶುರುವಾಗ್ತಾ ಇದೆ, ಒಂದು ಪಾರ್ಟಿ ಹಾಲ್ ಸವಳಂಗ ರಸ್ತೆಯಲ್ಲಿರ್ತಕ್ಕಂಥ ನಿಸರ್ಗ ಫ್ಲೈ ಓವರ್ ಅಂತ ಬರುತ್ತೆ, ಅದರ ಪಕ್ಕದಲ್ಲೇ ನಿಸರ್ಗ ಉಪಹಾರ ಪಾರ್ಟಿ ಹಾಲ್ ಅಂತ ಹೇಳಿ ಹೊಸದಾಗಿ ನಿಸರ್ಗ ಪಾರ್ಟಿ ಹಾಲ್ ಅಂತ ಮಾಡ್ತಾ ಇದ್ದಾರೆ. ನಾಳೆ ಉದ್ಘಾಟನೆಗೊಳ್ತಾ ಇದೆ ಇದು. ಅದರ 3 ಜನ ಪಾಲುದಾರರಿಗೆ ನಾನು ಶುಭವನ್ನು ಕೋರ್ತಾ ಇದ್ದೇನೆ. ತಾವೆಲ್ಲರೂ ಕೂಡ ನಾಳೆ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ಅವರು ತಮ್ಮೆಲ್ಲರಿಗೂ ಆಹ್ವಾನವನ್ನು ಕೊಟ್ಟಿದ್ದಾರೆ. ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ಎಲ್ಲ ಸದಸ್ಯರು, ಎಲ್ಲ ದಾನಿಗಳು, ಎಲ್ಲ ಸೇವಾಕರ್ತರು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ಅಲ್ಲಿ ಅದರ ಮಾಲೀಕರಾದಂಥ ರಾಘವೇಂದ್ರ, ಉದಯ್ ಹಾಗೆ ಜೈಶ್ರೀ ಈ 3 ಜನ ಶುಭವನ್ನು ಕೋರೋಣ. ಜೋರಾದ ಚಪ್ಪಾಳೆ ಮುಖಾಂತರ.
ಹಾಗೂ ಈ ಅನ್ನದಾಸೋಹದ
ನಮಗೆ ಅನ್ನಿಸ್ತು, ಈ ನನಗೆ ಮನಸ್ಸಲ್ಲಿ ಮೊದಲಿಂದ ಇತ್ತು, ನಾನು ಏನಾರ ಒಂದು ದಾನ ಮಾಡಬೇಕು, ಯಾವ ರೀತಿ ಮಾಡಬೇಕು, ಅದನ್ನು ಬಡವರಿಗೆ ಅಂತ ಹೇಳಬೇಕು, ಹೊಟ್ಟೆ ಹಸಿದವರಿಗೆ ಕೊಡಬೇಕು. ಅದು ಬಿಟ್ಟು ಯಾರಿಗೋ ಕೊಟ್ಟರೆ ಏನೂ ಆಗಲ್ಲ ಅನ್ನೋದು ನನಗೆ ಅವತ್ತಿಂದ ಒಂದು ಮನಸ್ಸಲ್ಲೇ ಕೊರಿತಾ ಇತ್ತು. ಅವಾಗ ಸತ್ಯಣ್ಣ ಮತ್ತು ಇವತ್ತು ನಮ್ಮ ಪವಾರ್ ಅವ್ರು ಬಂದು ಕೇಳಿದಾಗ ನಾನು ಮುಂಚೂಣಿಯಲ್ಲಿ ಹೇಳಿದೆ, ಇಲ್ಲ ಇಲ್ಲ ನಿಮ್ಮ ಜೊತೆ ನಾನು ಇದ್ದೀನಿ ಸರ್, ಯಾವತ್ತೂ ಇರ್ತೀನಿ, ಮುಂದೂ ಇರ್ತೀನಿ, ಎಷ್ಟು ಜನ ಕೊಡ್ತಾ ಇದ್ದಾರೆ ಕೊಡಲಿ, ಯಾವತ್ತೂ ಆಗಲ್ಲ, ಅವತ್ತು ನಾನು ಇದ್ದೀನಿ, ಇವತ್ತು ಇದ್ದೀನಿ, ಮುಂದೂ ಇದ್ದೀನಿ. ಅದು ಅವತ್ತಿನ ದಿವಸ ಸತ್ಯಣ್ಣ ಒಂದು ಮಾತು ಕೊಟ್ಟಿದ್ದೆ, ಸರ್ ನಾನು ಯಾವತ್ತೂ ಇರ್ತೀನಿ, ಹಿಂದೆನೇ ಇರ್ತೀನಿ, ಮುಂದೆ ಬರಲ್ಲ.
ಅದೇ ರೀತಿ ಸತೀಶಣ್ಣ ನೋಡಿದಾಗ ಅನ್ನಿಸ್ತು, ಈ ರೀತಿ ತಗೊಂಡು ಹೋಗ್ಬೇಕು, ಈ ರೀತಿ ಒಂದು ಸಂಸ್ಥೆ ಕಟ್ಟಬೇಕು, ಸಂಸ್ಥೆನ ಇದೇ ಥರ ನಡೆಸಬೇಕು ಅನ್ನೋ ಒಂದು ಖುಷಿ ನನಗೆ ಆಯ್ತು. ನಾನು ಯಾಕೆಂದ್ರೆ ಇನ್ನು ಯುವಕ, ನನಗೆ ಗೊತ್ತಿಲ್ಲ ಭಾಳ ಇದೆ. ಸೇವೆ ಮಾಡಬೇಕಾದ್ರೆ ಮನಸ್ಪೂರ್ವಕವಾಗಿ ಮಾಡಬೇಕು. ನಾನು ನಂಬಲ್ಲ, ನೀವು ಎಲ್ಲೂ ನಾನು ಹೇಳಲ್ಲ, ರಾಜಕೀಯದಲ್ಲಿದ್ದೀನಿ, ಮುಂಚೂಣಿಯಲ್ಲಿ ಎಲ್ಲೋ ಕಾಣಿಸ್ಕೊಳ್ತೀನಿ, ಆದರೆ ಇದನ್ನು ಮಾತ್ರ ಎಲ್ಲೂ ಹೇಳಲ್ಲ. ನಾನು ಹೇಳೋದಂದ್ರೆ, ನಾನು ಈ ಸೇವೆ ಮಾಡಬೇಕು ಅಂದರೆ ಒಂದು ದಿವಸ ನಿಮ್ಮ ಬರ್ತಡೇನೋ ನಿಮ್ಮ ಮನೆಯಲ್ಲಿ ಖುಷಿ ಸಂತೋಷದ ಸಮಯಗಳನ್ನ ಇಲ್ಲಿ ಆಚರಿಸಿ ನಿಮಗೆ ಇನ್ನೂ ಎಕ್ಸ್ಟ್ರಾ ಖುಷಿ ಕೊಡುತ್ತೆ ಅಂತ ಎಲ್ಲರಿಗೂ ಹೇಳಿದ್ದೀನಿ. ಅದೇ.
ಕಲ್ಪನೆ ನಮ್ಮ ಸತ್ಯನಾರಾಯಣ ನಾನು ವಾಕಿಂಗ್ಗೆ ಹೋದಾಗ ಹೇಳ್ತಾ ಇದ್ರು, ಇಲ್ಲ ಸತ್ಯಣ್ಣ ಇದು ಮಾಡಬೇಕು ಅಂತೇಳಿ. ಅದು ಸತ್ಯನಾರಾಯಣ ಒಂದು ಚಿಲುಮೆ, ನಮ್ಮದು ಆಸೆ ಇತ್ತು, ಬಟ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಬಟ್ ನಮಗೊಂದು ಮಾರ್ಗದರ್ಶನ ಅದು. ನಾವು ಜೀವನದಲ್ಲಿ ಗಳಿಸ್ತೇವೆ, ಬಟ್ ನಾವು ಹೋಗ್ತಾ ಏನು ಒಯ್ಯಲ್ಲ, ಬಿಟ್ಟೋಗೋದು ಜೀರೋನೇ. ಆದರೆ ನಮ್ಮ ಜೀವನದಲ್ಲಿ ನಾವು ಏನಾದರೂ ಒಂದು ಕಾರ್ಯ ಮಾಡಿದರೆ ಶಾಶ್ವತ ಇರುತ್ತೆ. ಅದೊಂದು ನನ್ನ ಆಸೆನೂ ಇದೆ. ಆಸೆ ಹೇಳೋದು ಸಂಘದವ್ರಿಗೆ ಸಾಕಾಗಲ್ಲ. ನನ್ನೊಂದು ಆಸೆ ಇರೋದು ಏನಂದರೆ, ಇದೊಂದು ಟ್ರಸ್ಟ್ ರೂಪ ಆಗಲಿ, ಸೋಮವಾರ, ಬುಧವಾರ, ಶುಕ್ರವಾರ, ಯಾಕಂದ್ರೆ ಇಲ್ಲಿ ಶುಕ್ರವಾರ ಆದಮೇಲೆ ಗ್ಯಾಪ್ ಭಾರಿ ಆಗುತ್ತೆ. ಸೋಮವಾರ ದಿನದ ಒಂದು ಮಾಡಿದರೆ ಸೋಮವಾರ ಎರಡು ಸೋಮವಾರ, ಇಡೀ ವರ್ಷದ ಎರಡು ಸೋಮವಾರದ ಊಟದ ವ್ಯವಸ್ಥೆನ ನಾನು ಕೊಡೋಕೆ ರೆಡಿ. ಇಡೀ ವರ್ಷದ ಒಂದು ತಿಂಗಳಲ್ಲಿ ಎರಡು ಸೋಮವಾರದ ವ್ಯವಸ್ಥೆ ನಂದು, ನಮ್ಮ ಕುಟುಂಬ ವರ್ಗದಿಂದ. ಅದು ಎಷ್ಟೇ ಆಗಲಿ, ಮತ್ತು ಇದಕ್ಕೆ ಒಂದು ದೊಡ್ಡ ಆಲೋಚನೆ ನಮ್ಮ ತಲೆಯಲ್ಲಿದೆ. ಅದು ನಾವು ದಿವಾಕರ್ ಶೆಟ್ಟರು ಮತ್ತು ಸತೀಶ್ ಅಣ್ಣ ಇವರೆಲ್ಲ ಸೇರಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇದು, ಯಾಕಂದ್ರೆ ಇಲ್ಲೆಲ್ಲ ಸೇವಾ ಕಾರ್ಯಕರ್ತರು ಯಾರು ನಾನು ನೋಡ್ತೇನೆ, ಊಟ ಮಾಡ್ಬೇಕಂತ ಆ ರುಚಿ ನಮ್ಮ ಪ್ರಭಾಕರ್ ಭಟ್ರು ಕೂಡ ಅನ್ನದ ರುಚಿ ಇದು ನೋಡಿದ್ರೆ ವಾಸನೆ, ನಾವು ಇವತ್ತು ಊಟ ಮಾಡೋಣ ಅನ್ಸುತ್ತೆ.
ವ್ಯವಹಾರವನ್ನು ದೊಡ್ಡ ಮಟ್ಟದಲ್ಲಿ ಮಾಡಿಕೊಂಡು ಬರ್ತಾ ಇರ್ತಕ್ಕಂಥವ್ರು ನಮ್ಮ ವಸಂತ್ ಕುಮಾರ್ ವ್ಯವಹಾರಸ್ಥರು. ಆದರೆ ಅದೆಷ್ಟು ಸಂತೋಷ ಅವ್ರು ನೋಡಿದ್ರೆ ಅಂದ್ರೆ, 5 ಸಾರಿ ಇದುವರೆಗೆ ದಾನಿಗಳಾಗಿ ಸೇವಾಕರ್ತರಾಗಿ ಗುರುತಿಸಿಕೊಂಡಿದ್ದಾರೆ. 5 ಸಾರಿ ದಾಸೋಹದ ಸೇವೆ ನೀಡಿದ್ದಾರೆ. ಏಪ್ರಿಲ್ ತಿಂಗಳಲ್ಲಿ ಮತ್ತೊಂದು ಬುಕ್ ಮಾಡಿಕೊಂಡಿದ್ದಾರೆ. ಅವ್ರು ಯಾವಾಗಲೂ ಒಂದು ಮಾತನ್ನ ಹೇಳ್ತಾರೆ, ಅಧ್ಯಕ್ಷರೇ, ಈ ಕಾರ್ಯಕ್ರಮ ಯಾವುದೇ ಕಾರಣಕ್ಕೂ ನಿಲ್ಬಾರ್ದು, ಯಾವುದೇ ರೀತಿಯಲ್ಲೂ ನಿಮಗೆ ಹಣಕಾಸಿನ ತೊಂದರೆಗಳಾಗೋದಕ್ಕೆ ನಾನು ಬಿಡೋಲ್ಲ. ಈ ಯೋಜನೆಗೆ ಬೇಕಾದಂಥ ಒಂದು ಶಾಶ್ವತವಾದಂತಹ ಫಂಡಿನ ಬಗ್ಗೆ ನಾನು ಕನಸನ್ನು ಕಂಡಿದ್ದೇನೆ. ಹಾಗಾಗಿ ಅದು ಯಾವತ್ತೂ ಕೂಡ ನೆರವೇರುತ್ತೆ, ಆ ದಿವಸ ಬರುತ್ತೆ, ಆ ದಿವಸ ಕಾಯ್ತಾ ಇದ್ದೇನೆ ಅಂತ ಹೇಳಿ ವಸಂತ್ ಕುಮಾರ್ ಇಡೀ ಕುಟುಂಬ, ಅವರ ಮಗ, ಸೊಸೆ, ಹೆಂಡತಿ ಎಲ್ಲರೂ ಕೂಡ ಬಂದು ಈ ಸೇವೆಯನ್ನು ಬಹಳ ಸಂತೋಷದಿಂದ ಒಂದು ಸ್ವೀಟ್ ಮಾಡ್ಕೊಂಡು ಬರ್ತಾರೆ ಅವತ್ತು ಅಂದ್ರೆ, ಅದು ಎಷ್ಟು ಬೇಕಾದ್ರೂ ಕೂಡ ಅವ್ರ ಸ್ವೀಟನ್ನ ತಗೊಂಡು ಹೋಗಿ ತಿನ್ಕೊಂಡು ಹೋಗ್ಬೋದು. ನಂಗೆ ಬಹಳ ಖುಷಿ ಅವರಿಗೆ, ಅತ್ಯಂತ ಗೌರವದ ವ್ಯಕ್ತಿ. ಜೋರಾದ ಚಪ್ಪಾಳೆ ಮುಖಾಂತರ ವಸಂತ್ ಕುಮಾರ್.
ನಾವು ಮಹಿಳಾ ದಿನಾಚರಣೆ ಪ್ರಯುಕ್ತ ಇಲ್ಲಿ ಒಂದು ಮೆಡಿಕಲ್ ಹೆಲ್ತ್ ಚೆಕಪ್ ಕ್ಯಾಂಪ್ ಮಾಡ್ತಾ ಇದ್ದೇವೆ. ಬೆಳಗ್ಗೆ 10 ಗಂಟೆಯಿಂದ ಸ್ಟಾರ್ಟ್ ಮಾಡ್ತಿದ್ದೇವೆ, ಮಧ್ಯಾಹ್ನದವರೆಗೆ ಇರ್ತದೆ. ಮಧ್ಯಾಹ್ನ ಅಥವಾ ಜಾಸ್ತಿ ಜನ ಬಂದರೆ 4 ಓ ಕ್ಲಾಕ್ವರೆಗೆ ಇರ್ತದೆ. ಅಂದರೆ echo test, ECG test, blood group, sugar test, BP, ಆಮೇಲೆ I test, ಕಣ್ಣಿನ ಪರೀಕ್ಷೆ ಕೂಡ ಇರುತ್ತೆ. ಹಾಗೆ ಡೆಂಟಲ್ ಚೆಕಪ್ ಕ್ಯಾಂಪ್ ಇಷ್ಟನ್ನು ಕೂಡ ಇದೇ ಭವನದಲ್ಲಿ ಮಾಡ್ತಾ ಇದ್ದೇವೆ. ಸಾರ್ವಜನಿಕರು ನೀವೆಲ್ಲರೂ ಬಂದು ಎಲ್ಲರೂ ಕೂಡ ಉಚಿತವಾಗಿ ಚೆಕಪ್ ಅನ್ನು ಮಾಡಿಸ್ಕೊಳ್ಬೋದು ಅಂತ ಕೇಳ್ಕೊಳ್ತಾ ಇದ್ದೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ 23ರ ಭಾನುವಾರ ಬೆಳಗ್ಗೆ 10 ಗಂಟೆಯಿಂದ ಬ್ಯಾಂಗ್ಳೂರು NH Narayana ಹೃದಯಾಲಯದವರನ್ನು ಕರೆಸಿ ಈ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ಹಾಗಾಗಿ ತಾವೆಲ್ಲರೂ ಕೂಡ ಈಗ ಎಲ್ಲರಿಗೂ ಬೇಕಾಗ್ತದೆ, ECG ಬೇಕಾಗ್ತದೆ, ಎಕೋ ಬೇಕಾಗ್ತದೆ, ಶುಗರ್ ಟೆಸ್ಟ್ ಇದೆಯಾ ಅಂತ ಬೇಕಾಗ್ತದೆ, ಹಾಗೆ dental checkup camp, eye camp ಎಲ್ಲ ಕೂಡ ಒಂದೇ ಸೂರಿನಡಿಯಲ್ಲಿ ನಾವು ಮಾಡುವ ಒಂದು ದೊಡ್ಡ ಪ್ರಯತ್ನ ಮಾಡ್ತಾ ಇದ್ದೇವೆ. ಎಲ್ಲರೂ ಬಂದು ಇದರ ಉಪಯೋಗವನ್ನು ಪಡ್ಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರಿಗೆ, ಅಕ್ಕಪಕ್ಕದವರಿಗೂ ಕೂಡ ಹೇಳಿ ಕರ್ಕೊಂಡು ಹೋಗಿ ಅಂತ ಕೇಳ್ಕೊಳ್ತಾ ಇದ್ದೇವೆ.
ಕ್ಯಾಮ್ರಾಮನ್ ಮಂಜು ಜೊತೆ.
ಇದಾದ್ಮೇಲೆ ನೆಕ್ಸ್ಟ್ ಅವರೇ.